ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ಕೋರ್ಸ್ ಮೂರರಲ್ಲಿ ಒಂದು ಮುಖ್ಯವಾದ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನೆಲ್ಲವೂ ಕೂಡ ನೋಡಿಕೊಂಡಿದ್ದೆವು. ಇದರಲ್ಲಿ ನೋಡಿ, ನೂರ ನಲವತ್ತಾರು ಪುಟ ಸಂಖ್ಯೆಯಲ್ಲಿ ಘಟಕ ಹದಿನೈದರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್. ಹತ್ತು ಅಂಕಕ್ಕೂ ಕೇಳಿದ್ದಾರೆ, ಹದಿನೈದು ಅಂಕಕ್ಕೂ ಕೇಳಿರುವಂಥದ್ದು. ಮಾರ್ಕ್ ಕಬ್ಬನ್ ಮಾರ್ಕ್ ಕಬ್ಬನ್ ಅವರ ಆಡಳಿತ ಸುಧಾರಣೆಗಳು. ನೀವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಹದಿನೈದು ಮಾರ್ಕಿಗೆ ಬಂದಿದೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಮಾರ್ಕ್ ಕಬ್ಬನ್ ಎಂದು ನೋಡಿ, ಹದಿನೈದು ಅಂಕ ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ವಿಜಯನಗರ ಸಾಮ್ರಾಜ್ಯದ ಆಡಳಿತ ಪದ್ಧತಿಯನ್ನು ನಾನು ಈಗಾಗಲೇ ಹಳೆ ಹಳೆಯ ವಿಡಿಯೋದಲ್ಲಿ ತಿಳಿಸಿದ್ದೆ. ದಿವಾನ್ ಪೂರ್ಣಯ್ಯನವರ ಜೀವನ ಬಗ್ಗೆ, ಅವರ ಆಡಳಿತದ ಬಗ್ಗೆ ಕೂಡ ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ. ಇವತ್ತು ಮಾರ್ಕ್ ಕಬ್ಬನ್ ಮಾರ್ಕ್ ಕಬ್ಬನ್ ಅವರ ಕಾಲದ ಮೈಸೂರು ಸಂಸ್ಥಾನದ ಆಡಳಿತ ಪುನರ್ ಸಂಘಟನೆ. ಅಂದರೆ ನಾವು ಸಂಪೂರ್ಣವಾಗಿ ಮಾರ್ಕ್ ಕಬ್ಬನ್ ಅವರ ಆಡಳಿತದ ಬಗ್ಗೆ ಎಲ್ಲ ಬರಿಬೇಕಾಗ್ತದೆ. ಮಾರ್ಕ್ ಕಬ್ಬನ್ ಅವರ ಆಡಳಿತ ಕ್ರಮಗಳನ್ನು ನೋಡಿಕೊಳ್ಳುವ. ಈಗ ಪುಟ ಸಂಖ್ಯೆ ನೂರ ನಲವತ್ತ ಆರರನ್ನು ತೆಗೀರಿ. ನೂರ ನಲವತ್ತ ಆರರಲ್ಲಿ ಮಾರ್ಕ್ ಕಬ್ಬನ್ ಅವರದಿದೆ ನೋಡಿ. ಘಟಕ ಹದಿನೈದು, ಕಮಿಷನರುಗಳ ಆಳ್ವಿಕೆ, Mark Cubbon. Mark Cubbon very very important ಆಗಿರುವಂತಹ ಪ್ರಶ್ನೆ. ಮಾರ್ಕ್ ಕಬ್ಬನ್ ಅವರ ಆಡಳಿತ ಹೇಗೆ, ಅವರು ಯಾವ ರೀತಿ ಮೈಸೂರು ಸಂಸ್ಥಾನಕ್ಕೆ ಸೇರಿಕೊಂಡ್ರು, ಹಾಗೆ ಅಲ್ಲಿ ಅವರು ಯಾವ ರೀತಿ ಆಡಳಿತವನ್ನು ಮಾಡಿದರು, ಅವರು ಏನೆಲ್ಲ ಸುಧಾರಣೆಗಳನ್ನು ಮಾಡಿದ, ಅದನ್ನೆಲ್ಲವನ್ನು ಕೂಡ ನಾವು ಮಾರ್ಕ್ ಕಬ್ಬನ್ನ ಪ್ರಶ್ನೆಯನ್ನು ಕೇಳಿದಾಗ ಬರಿಬೇಕಾಗ್ತದೆ. ಯಾವುದೇ ಪ್ರಶ್ನೆಯನ್ನು ಅವರು ಕೇಳಿ, ಅವರ ರಾಜ್ಯಭಾರ ಇರ್ಬೋದು, ಅವರ ಆಡಳಿತ ಕ್ರಮಗಳಿರ್ಬೋದು, ಅವರ ಒಂದು ಮಾರ್ಕ್ ಕಬ್ಬನ್ನ ಮೈಸೂರು ಸಂಸ್ಥಾನಕ್ಕೆ ಅವರು ನೀಡಿದ ಕೊಡುಗೆ ಅಂತ ಹೇಳಿದಾಗ ನಾವು ಸಂಪೂರ್ಣವಾಗಿ ಮಾರ್ಕ್ ಕಬ್ಬನ್ನ ವಿಷಯವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಮಾರ್ಕ್ ಕಬ್ಬನ್ನ ಬಗ್ಗೆ ಬರಿಬೇಕಾದ್ರೆ ಅವರು ಏನಾಗಿದ್ದರು ಮೈಸೂರಿಗೆ ಅಂತ ಮೊದಲು ನೋಡ್ಕೊಳ್ಳುವ. ಮೈಸೂರು ಸಂಸ್ಥಾನದಲ್ಲಿ ಜೂನಿಯರ್ ಆಗಿದ್ದರು. ಒಬ್ಬರು ಜೂನಿಯರ್ ಆಗಿ, ಜೂನಿಯರ್ ಕಮಿಷನರ್ ಆಗಿದ್ದಂಥವರು ಮೈಸೂರನ್ನು ಬಿಟ್ಟಾಗ ಮಾರ್ಕ್ ಕಬ್ಬನ್ ಕಮಿಷನರ್ ಆಗಿ ಸೇರಿಕೊಳ್ಳುವಂಥದ್ದು. ಎಲ್ಲಿಗೆ? ಮೈಸೂರು ಸಂಸ್ಥಾನಕ್ಕೆ ಕಮಿಷನರ್ ಆಗಿ ಮಾರ್ಕ್ ಕಬ್ಬನ್ ಸೇರಿಕೊಳ್ತಾನೆ. ಮೈಸೂರಿಗೆ ಮೊದಲು ಜೂನಿಯರ್ ಕಮಿಷನರ್ ಇದ್ದರು. ಅವರು ಬಿಟ್ಟ ನಂತರ ಮಾರ್ಕ್ ಕಬ್ಬನ್ ಮೈಸೂರಿನ ಕಮಿಷನರ್ ಆಗಿ, ಜೂನಿಯರ್ ಕಮಿಷನರ್ ಆಗಿ ಸೇರಿಕೊಳ್ತಾರೆ. ಇದಾದ ನಂತರ ಅವರ ಉತ್ತಮವಾದ ಒಂದು ಕಾರ್ಯವೈಖರಿಯಿಂದ ಅವರಿಗೆ ಸೀನಿಯರ್ ಕಮಿಷನರ್ ಆಗಿ ಸಿಗ್ತದೆ. ಸುಪ್ರೀಂ ಕೌನ್ಸಿಲ್ನ ಸದಸ್ಯನಾಗಿ ನೇಮಕಗೊಂಡಾಗ ಕಬ್ಬನ್ ಸೀನಿಯರ್ ಕಮಿಷನರ್ ಆಗ್ತಾರೆ. ಸೀನಿಯರ್ ಕಮಿಷನರ್ ನಂತರ ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ಸೀನಿಯರ್ ಕಮಿಷನರ್ ಆದಂತಹ ಸಂದರ್ಭದಲ್ಲಿ ಮಮ್ಮುಡಿ ಕೃಷ್ಣರಾಜ ಒಡೆಯರಿಂದ ಕಿತ್ತುಕೊಂಡ ಸಂಸ್ಥಾನದ ಆಡಳಿತವನ್ನು ನಿರ್ವಹಿಸುವುದಕ್ಕಾಗಿ ಆ ಈತನು ಕಿರಿಯ ಕಮಿಷನರ್ ಅಧಿಕಾರಿ ಹುದ್ದೆಗೆ ನೇಮಿಸಲ್ಪಟ್ಟನು. ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂವತ್ತ ನಾಲ್ಕರಲ್ಲಿ ಅದರ ಏಕೈಕ ಕಮಿಷನರ್ ಆಗಿ ನೇಮಕ ಆಗ್ತಾನೆ. ಮೈಸೂರು ರಾಜ್ಯದ ವಿದ್ಯಮಾನಗಳ ಬಗ್ಗೆ ವಿಚಾರಣೆಯನ್ನು ನಡೆಸಲು ವಿಲಿಯಂ ಬೆಂಟಿಕ್ ಏರ್ಪಡಿಸಿದ ಸಮ್ ಸಮಿತಿಯಲ್ಲಿ ಇವನು ಕೂಡ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಇಪ್ಪತ್ತೇಳು ವರ್ಷಗಳ ಕಾಲ ಅವನು ಆಡಳಿತವನ್ನು ಮಾಡ್ತಾನೆ. ಅಂದರೆ ಅಧಿಕಾರ ಅವನ ಕೈಯಲ್ಲಿರ್ತದೆ. ಯಾವಾಗ? ಇಪ್ಪತ್ತೇಳು ವರ್ಷದ ಒಂದು ಅಧಿಕಾರ. ಉತ್ತಮ ಆಡಳಿತಗಾರನಾಗಿದ್ದ, ಉತ್ತಮ ಕೆಲಸವನ್ನು ಮಾಡಿದ, ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಮೇಲುಗೈಯಾಗಿದ್ದಂಥವನು. ಇವನು ಅನ್ಯಾಯಗಳನ್ನೆಲ್ಲ ಸುಧಾರಣೆಯನ್ನು ಮಾಡ್ತಾ ಇದ್ದ. ಶಾಂತಿ ನೆಮ್ಮದಿಗಳನ್ನು ಉಂಟು ಮಾಡುವುದು, ದೇಶದ ಮೂಲ ಸಂಪತ್ತನ್ನು ಅಭಿವೃದ್ಧಿಪಡಿಸುವುದು, ವ್ಯವಸಾಯಗಾರರನ್ನು ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಮುಕ್ತಗೊಳಿಸುವುದು, ದೇಶೀಯ ನ್ಯಾಯಾಂಗ ಪದ್ಧತಿಯನ್ನು ಸರಿಪಡಿಸುವಂತಹ ಕೆಲಸಗಳನ್ನು ಮಾಡಿದ್ದ. ಒಬ್ಬ ದಕ್ಷ ಆಡಳಿತಗಾರ, ಒಬ್ಬ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿ ಕೂಡ ಆಗಿದ್ದಂಥವನು ಮಾರ್ಕ್ ಕಬ್ಬನ್. ಇದನ್ನೇ ನೀವು ಪಾಯಿಂಟ್ಸ್ ಆಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಮಾರ್ಕ್ ಕಬ್ಬನ್ ಯಾವುದೆಲ್ಲ ಮೇಲುಗೈ ಸಾಧಿಸಿದಾನೆ ಅಂದರೆ ಅನ್ಯಾಯಗಳನ್ನು ಸುಧಾರಿಸುವುದು, ಒಂದನೇ ಪಾಯಿಂಟ್ಸಲ್ಲಿ ಅನ್ಯಾಯಗಳನ್ನು ಸುಧಾರಿಸುವುದು. ಎರಡು, ಶಾಂತಿ ಮತ್ತು ನೆಮ್ಮದಿಯನ್ನುಂಟು ಮಾಡುವುದು. ನಾಲ್ಕು, ದೇಶದ ಮೂಲ ಮೂರು ಮೂರು ದೇಶದ ಮೂಲ ಸಂಪತ್ತನ್ನು ಅಭಿವೃದ್ಧಿಪಡಿಸುವುದು. ನಾಲ್ಕು, ವ್ಯವಸಾಯಗಾರರನ್ನು ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಮುಕ್ತಗೊಳಿಸುವುದು. ಹಾಗೂ ದೇಶೀಯ ಐದನೇದು ದೇಶೀಯ ನ್ಯಾಯಾಂಗ ಪದ್ಧತಿಯನ್ನು ಸರಿಪಡಿಸುವುದು. ನೋಡಿ, ಇಲ್ಲಿ ನಿಮಗೆ ಐದು ಪಾಯಿಂಟ್ ಸಿಕ್ಕಿತು ಸ್ನೇಹಿತರೆ. ಅದನ್ನೇ ಪಾಯಿಂಟ್ಸನ್ನು ಬೇರೆ ಬೇರೆ ಬರೆದು ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಮಾರ್ಕ್ ಕಬ್ಬನನು ಯಾವ ರೀತಿಯ ಮೇಲುಗೈ ಸಾಧಿಸಿದನು, ಯಾವ ರೀತಿ ಉತ್ತಮ ಆಡಳಿತ ನಡೆಸಿದನೆಂದರೆ ಅನ್ಯಾಯಗಳನ್ನು ಸುಧಾರಿಸ್ತಾ ಹೋದ, ಶಾಂತಿ ನೆಮ್ಮದಿಗಳನ್ನು ಕಾಪಾಡಿಕೊಂಡು ಹೋದ, ದೇಶದ ಮೂಲ ಸಂಪತ್ತನ್ನು ಅಭಿವೃದ್ಧಿಪಡಿಸ್ತಾ ಹೋದ, ವ್ಯವಸಾಯಗಾರರು ಸುಲಿಗೆಗಳಿಂದ ಮುಕ್ತರನ್ನಾಗಿ, ವ್ಯವಸಾಯಗಾರರನ್ನು ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಅವನು ಹೊರತಂದ, ದೇಶೀಯ ನ್ಯಾಯಾಂಗದ ಪದ್ಧತಿಯನ್ನು ಸರಿಪಡಿಸಿದ. ಇದೆಲ್ಲ ಕೂಡ ಯಾರು ಮಾಡಿದರು? ಮಾರ್ಕ್ ಕಬ್ಬನನು ಮಾಡಿದಂಥವನು. ಪಾಳೆಗಾರರ ದಮನ, ಆಡಳಿತವನ್ನು ಫಲಪ್ರದಾಯ ಫಲಪ್ರದವನ್ನಾಗಿ ಮಾಡಲಿಕ್ಕೆ, ಕ್ರಮಬದ್ಧವಾಗಿ ಮಾಡಲಿಕ್ಕೆ ಮಾರ್ಕ್ ಕಬ್ಬನ್ನು ಅಳವಡಿಸಿದ ಒಂದು ಸೂಕ್ತ ಕಾರ್ಯಗಳ ಸ್ಥೂಲ ಪರಿಚಯವನ್ನು ಮಾಡಿಕೊಳ್ಳುವುದು ಅವಶ್ಯಕ ಅಂತ ಹೇಳ್ತಾ ಇದ್ದಾರೆ. ಏನೆಲ್ಲ ಮಾಡಿದ ಅವನು? ಮೊದಲ ವರ್ಷದಲ್ಲಿ ಕೆಲವು ಪಾಳೆಗಾರರು ತಮಗೆ ಕೊಟ್ಟಿದ್ದ ಸ್ಥಾನಮಾನದಿಂದ ಸಂತೃಪ್ತರಾಗದೆ ಅಸಮಾಧಾನ ಹೊಂದಿದ್ರು. ಆದ್ದರಿಂದ ಆ ಪಾಳೆಗಾರರು ಸರಕಾರಕ್ಕೆ ಕಿರುಕುಳವನ್ನು ಕೊಡ್ತಿದ್ರು.
ಸಾವಿರದ ಎಂಟುನೂರ ಮೂವತ್ತ ನಾಲ್ಕರಲ್ಲಿ ತರೀಕೆರೆಯ ಪಾಳೇಗಾರ ಸರ್ಜಪ್ಪ ನಾಯಕನನ್ನು ಸೆರೆ ಹಿಡಿದು ನೇಣುಗಂಬಕ್ಕೆ ಹಾಕಲಾಯಿತು. ಬೆಳಗುತ್ತಿಯ ತಿಮ್ಮಪ್ಪ ನಾಯಕ, ಮರಿಯಪ್ಪ ನಾಯಕರಿಬ್ಬರೂ ಸೇರಿ ತಿಮ್ಮಪ್ಪ ನಾಯಕನ ಮಗ ದಿಗಂಬರಪ್ಪನನ್ನು ಬೆಳಗುತ್ತಿದ್ದ ಪಾಳೇಗಾರನನ್ನಾಗಿ ನೇಮಿಸಿದ್ದರು. ಆದರೆ ಅವರಿಗೆ ಅನುಯಾಯಿಗಳಾಗಿ ಅನುಯಾಯಿಗಳು ಕಡಿಮೆ ಇದ್ದುದರಿಂದ ಹೆಚ್ಚು ಪರಿಣಾಮಕಾರಿಯಾಗಲಿಲ್ಲ. ಕಬ್ಬನನು ಈ ಮಾರ್ಕ್ ಕಬ್ಬನನು ಪಾಳೆಗಾರರ ಮನೆತನದವರಿಗೆ ಉದಾರ ನೀತಿಯನ್ನು ತೋರಿಸಿದನು. ಪಾಳೆಗಾರರ ಜೀವನಾಧಾರಕ್ಕೆ ಸಂಬಳವನ್ನು ಗೊತ್ತು ಮಾಡಿದುದಲ್ಲದೆ ಅವರು ಲಾಭದಾಯಕ ಉದ್ಯೋಗಗಳಲ್ಲಿ ತೊಡಗಲು ಪ್ರೋತ್ಸಾಹವನ್ನು ಮಾಡಿದನು. ಇಲ್ಲಿ ಒಂದು ನಿಮಗೆ ಕಾಣುವಂಥದ್ದು ಪಾಳೆ ಯಾರು ಮಾರ್ಕ್ ಕಬ್ಬನ್ ಏನು ಮಾಡಿದ ಅಂದರೆ, ಪಾಳೆಗಾರರು ಅಂತ ಬ ಇರ್ತಾರಲ್ಲ, ಈ ಪಾಳೆಗಾರರು ಸರ್ಕಾರಕ್ಕೆ ಕಿರುಕುಳವನ್ನು ಕೊಡ್ತಾಯಿದ್ರು. ಅಂದರೆ ಅವರಿಗೆ ಅಸಮಾಧಾನ ಆಗಿತ್ತು. ಅಂದರೆ ಅವರಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇರಲಿಲ್ಲ, ಅವರಿಗೆ ಸರಿಯಾಗಿ ಸ್ಥಾನಮಾನವನ್ನು ಕೊಡ್ತಾ ಇರಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಅವರು ಕಿರುಕುಳವನ್ನು ಕೊಡ್ತಾ ಇದ್ದದ್ದು. ಆದರೆ ಮಾರ್ಕ್ ಕಬ್ಬನ್ ಏನು ಮಾಡಿದ ಅಂದರೆ ಅವರಿಗೆ ಉದಾರವಾದವನ್ನು ತೋರಿಸ್ತಾನೆ. ಅವನೇನು ಮಾಡ್ತಾನೆ ಅಂದರೆ ಈ ಪಾಳೆಗಾರರಿಗೊಂದು ಸ್ಥಾನಮಾನವನ್ನು ಕೊಡ್ತಾನೆ, ಅವನಿಗೂ ಒಂದು ಸಂಬಳ ಎನ್ನುವಂಥದ್ದನ್ನು ಮಾಡ್ತಾರೆ. ಜೀವನಾಧಾರಕ್ಕೆ ಬೇಕಾದಂತಹ ಸಂಬಳವನ್ನು ಗೊತ್ತು ಮಾಡುವುದಲ್ಲದೆ ಲಾಭದಾಯಕದ ಉದ್ಯೋಗದಲ್ಲಿ ತೊಡಗಲಿಕ್ಕೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾನೆ. ಯಾರು? ಮಾರ್ಕ್ ಕಬ್ಬನ್. ರೆಸಿಡೆನ್ಷಿಯಲ್ ಹುದ್ದೆಯನ್ನು ರದ್ದು ಮಾಡ್ತಾನೆ. ಅವನು ಮೈಸೂರಿನಲ್ಲಿ ಬ್ರಿಟಿಷ್ ಕಮಿಷನರ ಆಡಳಿತ ಏರ್ಪಡಿಸಿದ್ದುದರಿಂದ ಬ್ರಿಟಿಷ್ ರೆಸಿಡೆನ್ಸಿಯ ಅವಶ್ಯಕತೆ ಕಂಡು ಬರಲಿಲ್ಲ. ಅವನೇನು ಮಾಡ್ತಾನೆ ಅಂದರೆ ಈ ರೆಸಿಡೆನ್ಷಿಯಲ್ ಹುದ್ದೆಯನ್ನಿದೆಯಲ್ಲ, ಆ ಒಂದು ಹುದ್ದೆಯನ್ನು ರದ್ದುಗೊಳಿಸಿ ಆ ಕಾರ್ಯಗಳನ್ನು ಕಮಿಷನರನ್ನೇ ನೋಡಿಕೊಳ್ಳುವಂತಾಯಿತು. ಮಾರ್ಕ್ ಕಬ್ಬನ್ ಏನಾಗಿದ್ದ? ಕಮಿಷನರ್ ಆಗಿದ್ದ. ಮೊದಲು ಜೂನಿಯರ್ ಕಮಿಷನರ್ ಆಗಿ ಸೇರಿಕೊಳ್ತಾನೆ, ಅದ ನಂತರದಲ್ಲಿ ಅವನಿಗೆ ಸೀನಿಯರ್ ಕಮಿಷನರ್ ಪೋಸ್ಟ್ ಸಿಗ್ತದೆ. ಸೀನಿಯರ್ ಕಮಿಷನರ್ ಆಗಿ ಅವನು ಆ ಬ್ರಿಟಿಷರು ಮಾಡಿದಂತಹ ಒಂದು ರೆಟಿ ರೆಸಿಡೆನ್ಸಿ ಹುದ್ದೆಯನ್ನು ರದ್ದುಗೊಳಿಸಿ ಅವನೇ ಕಮಿಷನರೇ ನೋಡಿಕೊಳ್ಳುವಂಥ ನೋಡಿಕೊಳ್ಳುವಂತಾಗ್ತದೆ. ಇನ್ನು ಕಬ್ಬನ್ನ ಆಡಳಿತ ಕ್ರಮಗಳು ಯಾವ ರೀತಿಯಲ್ಲ ಇತ್ತು ಇಲ್ಲಿ ನೋಡಿ. ರೈತನನ್ನು ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಮುಕ್ತಗೊಳಿಸುವುದು. ಆಗಲೇ ನಮಗೆ ಪಾಯಿಂಟ್ ಕಂಡಿದೆ, ಅದೇ ಪಾಯಿಂಟ್ಸನ್ನು ನೀವು ಹಾಕ್ಕೊಳ್ಳಿ. ಅನೇಕ ಸುಧಾರಣೆಗಳನ್ನು ಮಾಡ್ತಾನೆ. ಪೊಲೀಸ್ ಇಲಾಖೆ ಸುಧಾರಣೆಗಳನ್ನು ಮಾಡ್ತಾನೆ, ನ್ಯಾಯಾಡಳಿತ ಇಲಾಖೆಯನ್ನು ಮಾಡ್ತಾನೆ, ಲೋಕೋಪಯೋಗಿ ಇಲಾಖೆಗಳನ್ನು ಮಾಡ್ತಾನೆ, ಅರಣ್ಯ ಇಲಾಖೆಗಳ ಸುಧಾರಣೆಗಳನ್ನು ಮಾಡ್ತಾನೆ, ಆರೋಗ್ಯ ಇಲಾಖೆಗಳ ಸುಧಾರಣೆ, ಶಿಕ್ಷಣ ಇಲಾಖೆಗಳ ಸುಧಾರಣೆ, ಹಣಕಾಸು ಭೂಕಂದಾಯ ಹಣಕಾಸು ಭೂಕಂದಾಯವನ್ನೆಲ್ಲ ಮಾಡ್ತಾ ಹೋಗ್ತಾನೆ ಅವನು. ಮೊದಲನೇದಾಗಿ ರೈತರು ಒಂದು ದಬ್ಬಾಳಿಕೆ ಆಗದಂತೆ ಅವರನ್ನು ನೋಡ್ಕೊಳ್ತಾನೆ. ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಅವನನ್ನು ಮುಕ್ತಗೊಳಿಸುವಂತಹ ಕೆಲಸವನ್ನು ಮಾಡ್ತಾನೆ. ಅವನ ಒಂದು ಆಡಳಿತದಲ್ಲಿ ದಕ್ಷತೆ ಇತ್ತು. ಅನೇಕ ಸುಧಾರಣೆಗಳನ್ನು ತಂದ. ದೇಶದಲ್ಲಿ ಶಾಂತಿ ನೆಮ್ಮದಿ ಕೂಡ ಉಂಟು ಮಾಡಿದಂಥವನು ಮಾರ್ಕ್ ಕಬ್ಬನ್. ನ್ಯಾಯ ಎಲ್ಲರಿಗೂ ದೊರಕುವಂತೆ ಮಾಡ್ತಾನೆ. ದೇಶದ ಸಂಪನ್ಮೂಲಗಳನ್ನು ಅಭಿವೃದ್ಧಿ ಕೂಡ ಗೊಳಿಸ್ತಾನೆ. ಇದೆಲ್ಲ ಕೂಡ ಮಾರ್ಕ್ ಕಬ್ಬನಿನ ಉದ್ದೇಶವಾಗಿತ್ತು. ಮಾರ್ಕ್ ಕಬ್ಬನಿನ ಉದ್ದೇಶ ರೈತರು ದಬ್ಬಾಳಿಕೆ ಮತ್ತು ಸುಲಿಗೆಗಳಿಂದ ಮುಕ್ತಗೊಳಿಸುವುದು, ನ್ಯಾಯ ಎಲ್ಲರಿಗೂ ದೊರಕುವಂತೆ ಮಾಡುವುದು, ದೇಶದ ಸಂಪನ್ಮೂಲಗಳು ಅಭಿವೃದ್ಧಿಗೊಳಿಸುವಂತೆ ಮಾಡುವುದು, ದೇಶದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನುಂಟು ಮಾಡುವುದು ಮಾರ್ಕ್ ಕಬ್ಬನಿನ ಉದ್ದೇಶವಾಗಿತ್ತು. ಇನ್ನು ಮಾರ್ಕ್ ಕಬ್ಬನ್ ಹಳೆಯ ಅಟಾರ್ ಕಚೇರಿಗಳ ಬದಲು ಒಂಬತ್ತು ಇಲಾಖೆಗಳನ್ನು ರಚಿಸ್ತಾನೆ. ಹಳೆಯ ಅಟಾರ್ ಕಚೇರಿಗಳನ್ನು ಬದಲು ಒಂಬತ್ತು ಇಲಾಖೆಗಳನ್ನು ರಚಿಸ್ತಾನೆ. ಆ ಒಂಬತ್ತು ಇಲಾಖೆಗಳು ಯಾವುದು? ಹಳೆಯ ಪದ್ಧತಿ ಇದ್ದನ್ನೆಲ್ಲ ಚೇಂಜ್ ಮಾಡ್ತಾನೆ ಅವನು. ಹಳೆಯ ಅಟಾರ್ ಕಚೇರಿಯನ್ನೆಲ್ಲ ಬದಲಾವಣೆಯನ್ನು ಮಾಡಿ ಒಂಬತ್ತು ಇಲಾಖೆಗಳನ್ನು ಮಾಡ್ತಾನೆ. ಇಲ್ಲಿ ನೋಡಿ, ಕಂದಾಯ ಇಲಾಖೆ, ಅಂಚೆ ಇಲಾಖೆ, ಪೊಲೀಸ್ ಇಲಾಖೆ, ಸೇನಾ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಆರೋಗ್ಯ ಇಲಾಖೆ, ನ್ಯಾಯಾಡಳಿತ ಇಲಾಖೆ, ಶಿಕ್ಷಣ ಇಲಾಖೆ, ಜಾನುವಾರು ಇಲಾಖೆ. ಈ ರೀತಿಯಾಗಿ ಇಲೇ ಇಲಾಖೆಗಳನ್ನು ಮಾಡಿ ಪ್ರತಿಯೊಂದು ಇಲಾಖೆಗಳಿಗೂ ಕೂಡ ಒಬ್ಬೊಬ್ಬ ಮುಖ್ಯಸ್ಥನನ್ನು ಕೂಡ ನೇಮಕ ಮಾಡ್ತಾನೆ. ರಾ ಸರಕಾರದ ನೀತಿ ನಿಯಮ ಕಾನೂನುಗಳನ್ನು ಪ್ರಕಟಿಸಿ ಅದನ್ನು ಪ್ರಜೆಗಳಿಗೆ ತಿಳಿಸುವ ಏರ್ಪಾಡನ್ನು ಕೂಡ ಅವನು ಮಾಡ್ತಾನೆ. ಉತ್ತಮ ಸುಧಾರಣೆಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಕೇಂದ್ರ ಆಡಳಿತ ಕಚೇರಿಯನ್ನು ಮೈಸೂರಿಗೆ ಮೈಸೂರಿನಿಂದ ಬೆಂಗಳೂರಿಗೆ ವರ್ಗಾಯಿಸ್ತಾನೆ. ಕೇಂದ್ರಾಡಳಿತ ಕಚೇರಿಯು ಮೈಸೂರಿನಲ್ಲಿತ್ತು. ಆ ಮೈಸೂರಿನಿಂದ ಅದನ್ನು ಬೆಂಗಳೂರಿಗೆ ವರ್ಗಾವಣೆಯನ್ನು ಕೂಡ ಮಾಡ್ತಾನೆ. ಆಡಳಿತದ ಪ್ರಧಾನ ಕಚೇರಿಯು ಆರಂಭದಲ್ಲಿ ಬೆಂಗಳೂರಿನ ಟಿಪ್ಪು ಸುಲ್ತಾನನ ಅರಮನೆಯಲ್ಲಿತ್ತು. ಇದನ್ನು ಹೊಸದಾಗಿ ನಿರ್ಮಿಸಿದ ಅಠಾರ್ ಕಚೇರಿಗೆ ವರ್ಗಾಯಿಸಲಾಯಿತು. ಕಬ್ಬನನು ಸರಕಾರದ ಧ್ಯೇಯ ಧೋರಣೆ, ಕಾರ್ಯಕಲಾಪ ಮತ್ತು ನಿರ್ಧಾರಗಳನ್ನು ಸರಕಾರದ ಘೋಷಣಾ ಪತ್ರ, ತಿಳುವಳಿಕೆ ಪತ್ರ, ಸುತ್ತೋಲೆಗಳ ಮೂಲಕ ಪ್ರಜೆಗಳ ಗಮನಕ್ಕೆ ತರ್ತಾ ಇದ್ದ. ಸರ್ಕಾರದ ಸುತ್ತೋಲೆಯನ್ನು ಕೊಡುವಂಥದ್ದು ಅಂದರೆ ಎಲ್ರಿಗೊಂದು ಕಾಗದ ಲೆಟರನ್ನು ಬರೆದು ಜನರಿಗೆ ತಿಳಿಸುವಂತೆ ಅವನು ಮಾಡ್ತಾ ಇದ್ದ. ಪೊಲೀಸ್ ಇಲಾಖೆಗಳು, ಪೊಲೀಸ್ ಇಲಾಖೆಯಲ್ಲಿ ಒಂದು ಉತ್ತಮವಾದ ಬದಲಾವಣೆಗಳನ್ನು ತರ್ತಾರೆ. ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳನ್ನು ನೇಮಕ ಮಾಡ್ತಾನೆ. ಅವರಿಗೆ ಪ್ರತ್ಯೇಕವಾದ ತರಬೇತಿಗಳನ್ನೆಲ್ಲ ಕೊಡ್ತಾನೆ. ಬೇರೆ ಬೇರೆ ಪರೀಕ್ಷೆಗಳನ್ನಿಟ್ಟು ತೇರ್ಗಡೆ ಹೊಂದಿದವರಿಗೆ ಉತ್ತಮ ಸ್ಥಾನ, ಉತ್ತಮ ವೇತನವನ್ನು ಕೊಡ್ತಾನೆ. ಕಂದಾಯವಿಲ್ಲದ ಜಮೀನನ್ನು ಕೊಡಲಾಗ್ತದೆ. ಲಾಂ ಲಂಬಾಣಿಗಳ ನಾಯಕ, ಕೊರಮ, ಒಡ್ಡರ ಗುಂಪಿನ ಮುಖ್ಯಸ್ಥರು ಕಳ್ಳ ಕಸುಬಿನ ಪಂಗಡದವರೆಂದು ಪರಿಗಣಿಸಿದ್ದರಿಂದ ಅವರು ತಮ್ಮ ಸದ್ವರ್ತನೆಯ ಬಗ್ಗೆ ಜಾಮೀನು ಕೊಡಬೇಕಾಗಿತ್ತು. ಗ್ರಾಮದ ಜನರು ತಮ್ಮ ಸ್ವಂತ ರಕ್ಷಣೆಗಾಗಿ ಆಯುಧಗಳನ್ನು ಉಪಯೋಗಿಸಬಹುದಾಗಿತ್ತು. ಇದನ್ನೆಲ್ಲ ಕೂಡ ಅವನು ಮಾಡ್ತಾ ಹೋಗ್ತಾನೆ. ಇನ್ನು ನ್ಯಾಯಾಡಳಿತದ ಇಲಾಖೆ. ನ್ಯಾಯಾಡಳಿತದ ಇಲಾಖೆಯು ನ್ಯಾಯಾಡಳಿತ ಕ್ಷೇತ್ರದಲ್ಲಿ ಅನೇಕ ಸುಧಾರಣೆಗಳನ್ನು ಮಾರ್ಕ್ ಕಬ್ಬನ್ನವರು ಮಾಡ್ತಾ ಹೋಗ್ತಾನೆ. ಇನ್ನು ಅಲ್ಲಿ ಎಂಬತ್ತೈದು ತಾಲೂಕುಗಳ ನ್ಯಾಯಗಳು, ಎಂಟು ಪ್ರಧಾನ ಸದರ್ ಮುನ್ಸಫ್ ನ್ಯಾಯಾಲಯಗಳನ್ನು, ನಾಲ್ಕು ಸುಪ್ರಿಡೆಂಟರ್ ನ್ಯಾಯಾಲಯಗಳನ್ನು, ಮೂರು ನ್ಯಾಯಾಧೀಶರಿರುವ ಒಂದು ಹುಜೂರ್ ಅದಾಲತ್ ನ್ಯಾಯಾಲಯ, ಒಂದು ಕಮಿಷನರ್ ನ್ಯಾಯಾಲಯ ಕೂಡ ಇದ್ದವು. ಈ ರೀತಿಯ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಹೋಗ್ತಾನೆ. ಗ್ರಾಮ ಪಂಚಾಯಿತಿಗಳು ತಮ್ಮ ವ್ಯಾಪ್ತಿಯಲ್ಲಿ ಸಿವಿಲ್ ಕ್ರಿಮಿನಲ್ ಕೇಸ್ಗಳ ವಿಚಾರಣೆ ಮಾಡುವ ಅಧಿಕಾರವನ್ನು ಕೂಡ ಪಡೆಯುತ್ತದೆ. ನ್ಯಾಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾನೆ. ಎಲ್ಲ ಮೊಕದ್ದಮೆಗಳಲ್ಲೂ ಕೂಡ, ಅಂದರೆ ಒಂದು ನ್ಯಾಯ ಅಂದರೆ ಒಂದು ಕೇಸ್, ಅದನ್ನು ನ್ಯಾಯ ನಿರ್ವಹಣೆಯ ಸಂದರ್ಭದಲ್ಲಿ ಇವರು ಸಹಕರಿಸ್ತಾ ಇದ್ದರು. ನ್ಯಾಯಾಲಯಗಳಲ್ಲಿ ಐದು ಸದಸ್ಯರುಗಳ ಪಂಚಾಯಿತಿ ಕೂಡ ಇರ್ತಾ ಇತ್ತು. ಈ ರೀತಿಯಾಗಿ ಒಂದು ನ್ಯಾಯಾಡಳಿತಕ್ಕೆ ಒಂದು ಉತ್ತಮವಾದ ಒಂದು ಅವಕಾಶವನ್ನು ಕೊಡ್ತಾನೆ. ಇನ್ನು ಲೋಕೋಪಯೋಗಿ ಇಲಾಖೆ. ಕಬ್ಬನ್ನನು ಲೋಕೋಪಯೋಗಿ ಇಲಾಖೆಯ ಆಡಳಿತವನ್ನು ನಿರ್ವಹಿಸಲು ಒಬ್ಬ ಐರೋಪ್ಯ ಅಧಿಕಾರಿಯನ್ನು ಕೂಡ ನೇಮಿಸ್ತಾನೆ. ಅವನ ಮೇಲ್ವಿಚಾರಣೆ, ಅವನು ಒಬ್ಬ ಅದಕ್ಕೊಂದು ಒಬ್ಬ ಮೇಲ್ವಿಚಾರಣೆಯನ್ನು ನೇಮಿಸ್ತಾನೆ, ಅದಕ್ಕೆ ಒಬ್ಬ ಇಂಜಿನಿಯರನ್ನು ನೇಮಿಸ್ತಾನೆ. ಹನ್ನೊಂದು ಉನ್ನತ ದರ್ಜೆಯ ಹತ್ ಮತ್ತು ಹತ್ತೊಂಬತ್ತು ಕೆಳದರ್ಜೆಯ ಅಧಿಕಾರಿಗಳ ಆಡಳಿತವನ್ನು ಕೂಡ ಅದನ್ನು ನೋಡ್ಕೊಳ್ತಾ ಇದ್ರು. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಾನೆ. ಮತ್ತು ಸೇತುವೆಗಳನ್ನು ನಿರ್ಮಿಸ್ತಾನೆ, ಕೋಟೆಗಳನ್ನು ನಿರ್ಮಿಸುವಂಥದ್ದು, ಕೆರೆ ಕಾಲುವೆಗಳ ಜೀರ್ಣೋದ್ಧಾರವನ್ನು ಮಾಡುವ ಕೆಲಸವನ್ನು ಮಾಡ್ತಾನೆ. ಮಾರ್ಕ್ ಕಬ್ಬನ್ನ ಕಾಲದಲ್ಲಿ ಟೆಲಿಗ್ರಾಫ್ ಮತ್ತು ರೈಲು ಸಂಪರ್ಕಗಳನ್ನು ರಾಜ್ಯದಲ್ಲಿ ಸ್ಥಾಪಿಸಿದಂತಹ ಕೀರ್ತಿ ಮಾರ್ಕ್ ಕಬ್ಬನಿಗೆ ಸಲ್ತದೆ. ಮುನ್ನೂರ ಮೂವತ್ತಾರು ಮೈಲುಗಳ ಉದ್ದದ ತಂತಿ ಸಂಪರ್ಕಗಳನ್ನು ಕೂಡ ಕಂ ಒಂದು ಕಲ್ಪಿಸ್ತಾನೆ. ರೈಲು ಮಾರ್ಗ, ಕರ್ನಾಟಕದಲ್ಲಿ ನಿರ್ಮಾಣಗೊಂಡಂತಹ ರೈಲು ಮಾರ್ಗ ಪ್ರಪ್ರಥಮವಾಗಿ ಮಾಡಿದ್ದು ಮಾರ್ಕ್ ಕಬ್ಬನ್ನವರು ಕರ್ನಾಟಕದಲ್ಲಿ ಪ್ರಥಮ ರೈಲು ಮಾರ್ಗವಾಗಿರುವಂಥದ್ದು. ನಂತರ ಜೋಲಾರ್ಪೇಟೆಯನ್ನು ಮದ್ರಾಸಿಗೆ ಸಂಪರ್ಕಿಸಿದಂಥವನು. ಮುಂದೆ ಲೋಕೋಪಯೋಗಿ ಇಲಾಖೆ ಬಹುಮುಖ್ಯ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಇದಾದ ಮತ್ತೆ ಅರಣ್ಯ ಇಲಾಖೆಯ ಕೆಲಸಗಳನ್ನು ಮಾಡ್ತಾನೆ. ಮಾರ್ಕ್ ಕಬ್ಬನ್ ಅಧಿಕಾರಾವಧಿಯ ಕೊನೆಯ ವರ್ಷಗಳಲ್ಲಿ ಅರಣ್ಯ ಇಲಾಖೆಯನ್ನು ಅವನು ಸ್ಥಾಪಿಸಿರುವಂಥದ್ದು. ಉತ್ತಮವಾದ ಆದಾಯ ಬರುವಂತೆ ಮಾಡ್ತಾ ಇದ್ದ. ಅಪಾರ ನೈಸರ್ಗಿಕ ಸಂಪನ್ಮೂಲಗಳನ್ನು ಹೆಚ್ಚಿಸ್ತಾನೆ. ಅರಣ್ಯದಲ್ಲಿರುವಂತಹ ಸಂಪನ್ಮೂಲಗಳನ್ನು ಹೆಚ್ಚಿಸಿ ಉತ್ತಮಪಡಿಸಲು ಒಂದು ಪ್ರತ್ಯೇಕವಾದ ಇಲಾಖೆಯನ್ನು ನೇಮಿಸಿ ಅದರ ಮೂಲಕ ಎಲ್ಲ ಒಂದು ಆಡಳಿತವನ್ನು ನಡೆಸಿಕೊಂಡು ಹೋಗ್ತಾನೆ.
ಅನೇಕ ಸಹಾಯಕ ಸಿಬ್ಬಂದಿಯರನ್ನು ಕೂಡ ನೇಮಕವನ್ನು ಮಾಡ್ತಾನೆ. ಆರೋಗ್ಯ ಇಲಾಖೆ. ಮಾರ್ಕ್ ಕಬ್ಬನ್ ಕಾಲದಲ್ಲಿ ಆರೋಗ್ಯ ಇಲಾಖೆಯು ವಿಸ್ತಾರಗೊಂಡಿತು. ಪ್ರಜೆಗಳ ಆರೋಗ್ಯವನ್ನು ಸುಧಾರಣೆಯನ್ನು ಮಾಡಲಿಕ್ಕೆ ಅದಕ್ಕೂ ಒಂದು ಏನಾದರೂ ಒಂದು ಸ್ಥಾನ, ಏನಾದರೂ ಒಂದು ಕಾರ್ಯವನ್ನು ಮಾಡಬೇಕು ಎಂದು ಮಾರ್ಕ್ ಕಬ್ಬನ್ ಮಾರ್ಕ್ ಕಬ್ಬನ್ ಮನಗಂಡಿದ್ದ. ರೋಗಪೀಡಿತರಾದ ಜನರಿಗೆ ಒಂದು ಉತ್ತಮ ವೈದ್ಯಕೀಯ ಸೌಲಭ್ಯ ಸಿಗಬೇಕು, ದೊರಕಿಸಿಕೊಡುವ ಒಂದು ಸಲುವಾಗಿ ಸಾರ್ವಜನಿಕ ಆರೋಗ್ಯ ಇಲಾಖೆಯನ್ನು ವಿಸ್ತಾರಗೊಳಿಸುವ ಕಾರ್ಯವನ್ನು ಕೂಡ ಅವನು ಮಾಡ್ತಾನೆ. ಶಿವಮೊಗ್ಗದಲ್ಲಿ ಒಬ್ಬ ಎರಡನೆಯ ದರ್ಜೆಯ ಶಸ್ತ್ರವೈದ್ಯನ ನೇಮಕವಾಯಿತು. ಔಷಧಾಲಯಗಳನ್ನು ವೈದ್ಯರ ಅಧಿಕಾರಕ್ಕೆ ವಹಿಸಲಾಯಿತು. ಆದರೂ ಸಹ ಜನಸಾಮಾನ್ಯರೆಲ್ಲರಿಗೂ ಸಾಕಾಗುವಷ್ಟು ವೈದ್ಯಕೀಯ ಸೌಲಭ್ಯ ಒದಗಿಸಲಾಗಲಿಲ್ಲವೆಂಬುದನ್ನು ಒಪ್ಪಿಕೊಳ್ಳಬೇಕಾಗ್ತದೆ. ತುಂಬ ಆರೋಗ್ಯ ಇಲಾಖೆಗೆ ಅವನು ಕೊಡುಗೆಯನ್ನು ನೀಡ್ತಾನೆ. ಇನ್ನು ಶಿಕ್ಷಣ ಇಲಾಖೆಗೆ ನೋಡಿದರೆ ಶಿಕ್ಷಣಾಭಿವೃದ್ಧಿಯಲ್ಲಿ ಕೂಡ ಒಂದು ಉತ್ತಮವಾದ ಬದಲಾವಣೆಯನ್ನು ಮಾಡ್ತಾನೆ. ಮೈಸೂರು ರಾಜ್ಯದಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಸುಧಾರಿಸಲಿಕ್ಕೆ ಅನೇಕ ಕ್ರಮಗಳನ್ನು ಜಾರಿಗೆ ತರ್ತಾನೆ. ಮೈಸೂರು, ಬೆಂಗಳೂರು, ತುಮಕೂರು, ಮಂಗಳೂರು ಮುಂತಾದ ಸ್ಥಳಗಳಲ್ಲಿ ಮೆಥಾಡಿಸ್ಟ್, ಲಂಡನ್ ಮಿಷನ್, ವೆಸ್ಲಿಯನ್ ಮುಂತಾದ ಕ್ರೈಸ್ತ ವಿದ್ಯಾಸಂಸ್ಥೆಗಳು, ಶಾಲಾ ಕಾಲೇಜುಗಳನ್ನು ಆರಂಭಿಸಿ ಅಪಾರವಾದ ಸೇವೆಯನ್ನು ಸಲ್ಲಿಸ್ತಾನೆ. ಇನ್ನು ಹಣಕಾಸುಗೆ ಸಂಬಂಧಪಟ್ಟಂತೆ ಮಾರ್ಕ್ ಕಬ್ಬನ್ ಅವರು ಸಂಸ್ಥಾನದ ಆದಾಯ ಸಂಪನ್ಮೂಲಗಳನ್ನು ಹೆಚ್ಚಿಸಲು ಹಲವಾರು ಬದಲಾವಣೆಗಳನ್ನು ಜಾರಿಗೆ ತಂದು ಯಶಸ್ವಿಯಾಗ್ತಾನೆ. ಭೂಕಂದಾಯ, ಸುಂಕದ ತೆರಿಗೆ, ತೆರಿಗೆ ಆದಾಯ, ಬೇರೆ ಬೇರೆ ರೀತಿಯ ತೆರಿಗೆಯನ್ನು ಜಾರಿಗೆ ತಂದು ಯಶಸ್ವಿಯಾಗ್ತಾನೆ. ಇನ್ನು ಈ ರೀತಿಯಾಗಿ ಆರ್ಥಿಕ ಸುಧಾರಣೆಗಳಲ್ಲಿ ಅನೇಕ ರೀತಿಯ ಸಹಾಯಗಳನ್ನು ಮಾಡ್ತಾನೆ. ರಾಜ್ಯದ ಆರ್ಥಿಕ ಸ್ಥಿತಿಯು ಗಣನೀಯವಾಗಿ ಸುಧಾರಿಸ್ತಾ ಹೋಗ್ತದೆ. ಬ್ರಿಟಿಷರ ನೇರ ಆಳ್ವಿಕೆ ಅಂದರೆ ಕಮಿಷನರುಗಳ ಕಾಲದಲ್ಲಿ ಆರ್ಥಿಕ ಅಭಿವೃದ್ಧಿ ಕಾರ್ಯಗಳಿಗೆ ಸೂಕ್ತ ಪ್ರಕ್ರಿಯೆ ಮತ್ತು ಹೊಣೆಗಾರಿಕೆ ಕಂಡು ಬರಲಿಲ್ಲ. ಆದರೂ ಕೂಡ ಮಾರ್ಕ್ ಕಬ್ಬನ್ ಆದಾಯ ಸಂಪನ್ಮೂಲಗಳನ್ನು ಹೆಚ್ಚಿಸಲು ಅನೇಕ ಬದಲಾವಣೆಗಳನ್ನು ತಂದು ಯಶಸ್ವಿ ಕೂಡ ಆಗ್ತಾನೆ. ಭೂಕಂದಾಯ. ಕಬ್ಬನನು ಈ ಭೂಕಂದಾಯವನ್ನು ಅನೇಕ ಸುಧಾರಣೆಗಳನ್ನು ಮಾಡ್ತಾನೆ. ಏಳ್ನೂರ ಅರವತ್ತೊಂಬತ್ತು ತೆರಿಗೆಗಳನ್ನು ರದ್ದುಪಡಿಸ್ತಾನೆ. ಭೂಕಂದಾಯ ಆಡಳಿತವನ್ನು ಸೂಪರಿಡೆಂಟರುಗಳ ಮತ್ತು ಅಮಲ್ದಾರರುಗಳ ವಶಕ್ಕೆ ಒಪ್ಪಿಸಲಾಗ್ತದೆ. ಅಮಲ್ದಾರರುಗಳ ಕಂದಾಯವನ್ನು ವಸೂಲು ಮಾಡುವ ಶೇಖರ ಶೇಖದಾರರುಗಳ ಸಹಾಯವನ್ನು ಪಡೆಯುತ್ತಾ ಇದ್ದರು. ಪ್ರತಿ ಹಳ್ಳಿಗೂ ಹೋಗಿ ಕೆರೆ ಕಟ್ಟೆ, ವ್ಯವಸಾಯದ ಸ್ಥಿತಿಗತಿಗಳನ್ನು ಪರಿಶೀಲಿಸುವುದು, ಗ್ರಾಮಾಧಿಕಾರಿ ತೀರ್ಮಾನಿಸುವಂತಹ ವ್ಯಾಜ್ಯಗಳನ್ನು ಬಗೆಹರಿಸುವುದು ಶೇಖದಾರರ ಕರ್ತವ್ಯ ಆಗ್ತಿತ್ತು. ಶೇಖ್ದಾರರು ಹಳ್ಳಿಯ ಗೌಡರಿಂದ ಕಂದಾಯ ವಸೂಲಿ ಮಾಡಿ ಅಮಲ್ದಾರರಿಗೆ ಕೊಡ್ತಾಯಿದ್ರು. ಭೂಕಂದಾಯ ಆದಾಯದ ಮೂಲವಾಗಿತ್ತು. ರೈತಾವರಿ ಪದ್ಧತಿಯನ್ನು ಹೆಚ್ಚಿನ ಬದಲಾವಣೆ ಇಲ್ಲದೆ ಅನುಸರಿಸಲಾಯಿತು. ಭೂಕಂದಾಯದಲ್ಲಿ ರೈತರಿಗೆ ಮತ್ತು ಬಟಾಯ್ ಎಂಬ ಪದ್ಧತಿ ಇತ್ತು. ಅಂದರೆ ನಗದು ಮತ್ತು ಧಾನ್ಯದ ರೂಪದಲ್ಲಿ ಕೊಡುವಂಥದ್ದು. ಬಟಾಯಿಯನ್ನು ರದ್ದುಗೊಳಿಸಿ ನಗದು ರೂಪವನ್ನು ರೈತ್ವಾರಿ ಕಂದಾಯವನ್ನು ಜಾರಿಗೊಳಿಸಲಾಯಿತು. ಕಬ್ಬನ್ನಿಗೆ ಮಾರ್ಕ್ ಕಬ್ಬನ್ನವರಿಗೆ ರೈತರ ಅಭಿವೃದ್ಧಿಯಲ್ಲಿ ಸಹಾನುಭೂತಿ ಉಳ್ಳವನಾಗಿದ್ದರಿಂದ ಸರ್ಕಾರಕ್ಕೆ ಕೊಡಬೇಕಾದ ಹಣವು ಎಲ್ಲೆಲ್ಲಿಯೂ ಹೆಚ್ಚಾಗಿ ಅದರ ಪಾಲಿಗೆ ಅವರ ಪಾಲಿಗೆ ಹೊರೆಯಾಗುತ್ತಿತ್ತೋ ಅದನ್ನೆಲ್ಲ ಕೂಡ ಕಡಿಮೆ ಮಾಡ್ತಾನೆ. ಕಂದಾಯ ವಸೂಲಿ ಕ್ರಮದಲ್ಲಿ ಸರ್ವ ವಿಧದಲ್ಲೂ ಔದಾರ್ಯವನ್ನು ತೋರಲಾಯಿತು. ಹೊಸ ಕೈಗಾರಿಕೆಗಳ ಸ್ಥಾಪನೆ ಮತ್ತು ದೇಶದಲ್ಲಿ ಉತ್ಪತ್ತಿಯಾಗುತ್ತಿದ್ದ ಹತ್ತಿ, ಉಣ್ಣೆ, ರೇಷ್ಮೆ ಮೊದಲಾದ ವಸ್ತುಗಳ ದರ್ಜೆಯನ್ನು ಕೂಡ ಉತ್ತಮಪಡಿಸ್ತಾ ಹೋಗ್ತಾನೆ. ಜನರ ಆರ್ಥಿಕ ಪರಿಸ್ಥಿತಿ ಕೂಡ ಉತ್ತಮವಾಗ್ತಾ ಹೋಗ್ತದೆ. ಇನ್ನು ಕಾಫಿ ತೋಟಗಳ ಅಭಿವೃದ್ಧಿಗೆ ಆದ್ಯತೆಯನ್ನು ಕೊಡ್ತಾನೆ. ಅದರ ಸೌಲಭ್ಯಗಳನ್ನು ನೀಡಲಾಗಿದ್ದುದರಿಂದ ರಾಜ್ಯದ ಆದಾಯ ಕೂಡ ವೃದ್ಧಿಯಾಗ್ತಾ ಹೋಗ್ತದೆ. ಈ ರೀತಿ ಮಾರ್ಕ್ ಕಬ್ಬನ್ನನು ಅನೇಕ ಸುಧಾರಣೆಗಳನ್ನು ಮಾಡ್ತಾನೆ. ಇನ್ನು ಮಾರ್ಕ್ ಕಬ್ಬನ್ನ ವ್ಯಕ್ತಿತ್ವ ನೋಡಿದರೆ ಮೈಸೂರು ಸಂಸ್ಥಾನದಲ್ಲಿ ಉತ್ತಮವಾಗಿ ಶ್ರಮಿಸ್ತಾನೆ. ಬ್ರಿಟಿಷ್ ಸರ್ಕಾರದಿಂದಲೂ ಮನ್ನಣೆಯನ್ನು ಪಡೆಯ ಪಡೆದಂಥವನು ಮಾರ್ಕ್ ಕಬ್ಬನ್. ವೃತ್ತಿಯಲ್ಲಿ ಸೈನಿಕನಾಗಿದ್ದರೂ ದಕ್ಷ ಆಡಳಿತಗಾರನಾಗಿದ್ದ. ದೇಶದ ಸಂಪತ್ತಿಗೋಸ್ಕರ ಆದಷ್ಟು ಪ್ರಜೆಗಳ ಅನುಕೂಲಕ್ಕಾಗಿ ಬಳಸಿದ. ತುಂಬ ವಿಶ್ವಾಸ, ಜನರ ವಿಶ್ವಾಸಗಳನ್ನು ಗಳಿಸಿದಂಥವನು, ನ್ಯಾಯಪರತೆಯನ್ನು ಹೊಂದಿದ್ದವನು, ಅನುಕುಂ ಅನುಕಂಪವನ್ನು ಹೊಂದಿದ್ದವನು. ಮಾನವೀಯತೆ, ಅನುಕಂಪ, ಔಚಿತ್ಯ ಜ್ಞಾನ ಅವನಿಗೊಂದು ಶ್ರೇಷ್ಠ ಸ್ಥಾನವನ್ನೇ ತಂದುಕೊಟ್ಟಿತು. ಮಾರ್ಕ್ ಕಬ್ಬನ್ ಜೀವಿತದ ಕೊನೆಯವರೆಗೂ ಕೂಡ ಅವಿವಾಹಿತನಾಗಿಯೇ ಇದ್ದ. ಮದುವೆ ಆಗಿರಲಿಲ್ಲ ಅವನಿಗೆ. ಉತ್ತಮವಾದ ಆಡಳಿತವನ್ನು ಮಾಡಿದ, ಅಂದರೆ ಉತ್ತಮ ಕೆಲಸಗಳನ್ನೆಲ್ಲ ಮಾಡಿದ, ಉತ್ತಮ ಸುಧಾರಣೆಗಳನ್ನು ಮಾಡಿದ. ಅರುವತ್ತು ವರ್ಷಗಳ ಕಾಲ ಭಾರತದಲ್ಲಿ ಸೇವೆ ಸಲ್ಲಿಸಿದ ಮಾರ್ಕ್ ಕಬ್ಬನ್ ಈತ ಕೊನೆಯವರೆಗೂ ಕೂಡ ಭಾರತವನ್ನು ಬಿಟ್ಟು ಹೋಗಲಿಲ್ಲ. ಅನಾರೋಗ್ಯದ ನಿಮಿತ್ತ ಕೆಲಸಕ್ಕೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಹಿಂದಿರುಗುತ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಸುಯೇಜ್ನಲ್ಲಿ ಮರಣ ಹೊಂದಿದ. ಇವನ ಪಾರ್ಥಿವ ಶರೀರವನ್ನು ಐಲ್ ಆಫ್ ಮ್ಯಾನ್ಗೆ ಕೊಂಡೊಯ್ದು ಅಲ್ಲಿ ಸಮಾಧಿ ಮಾಡಲಾಯಿತು. ಬ್ರಿಟಿಷ್ ರಾಣಿ ಈತನಿಗೆ ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಸಿ ಬಿ ಪ್ರಶಸ್ತಿಯನ್ನು, ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಕೆ ಸಿ ಬಿ ನೀಡಿ ಗೌರವಿಸಿದಳು. ಬೆಂಗಳೂರಿನ ಕಬ್ಬನ್ ಪಾರ್ಕ್ ಇವನ ನೆನಪಿಗಾಗಿ ರಚಿಸಲಾಯಿತು. ಅಲ್ಲಿ ಕಬ್ಬನ್ನ ಅಶ್ವರೋಹಿ ಪ್ರತಿಮೆ ಕೂಡ ಇದೆ. ಮಾರ್ಕ್ ಕಬ್ಬನ್ ಅವನ ಹೆಸರಿನಲ್ಲಿ, ಅಂದರೆ ಕಬ್ಬನ್ ಪಾರ್ಕ್ ಎಂಬುದು ಅವನ ಹೆಸರಿನಲ್ಲಿ ನಿರ್ಮಿತವಾಗಿರುವಂತಹ ಬೆಂಗಳೂರಿನ ಒಂದು ಪ್ರಸಿದ್ಧವಾದ ಒಂದು ಕಬ್ಬನ್ ಪಾರ್ಕ್, ಅಂದರೆ ಒಂದು ಗಾರ್ಡನ್ ಆಗಿತ್ತು. ಇಷ್ಟು ಅವನು ಉತ್ತಮವಾದ ವ್ಯಕ್ತಿತ್ವವನ್ನು ಹೊಂದಿದ್ದಂಥವನು ಮಾರ್ಕ್ ಕಬ್ಬನ್ ಅವನು. ಇವೆಲ್ಲ ಕೂಡ ಮಾರ್ಕ್ ಕಬ್ಬನ್ನ ಬಗ್ಗೆ ನಾವು ಬರಿಬೇಕಾದಂತಹ ವಿಷಯ ಆಗಿದೆ.
ಇವನು ಎಲ್ಲಿದ್ದವನಂಥವನು ಅಂದರೆ ಮಾರ್ಕ್ ಕಬ್ಬನ್ನವನು ಐರಿಷ್ ಸಮುದ್ರದಲ್ಲಿರುವ ಐಲ್ ಆಫ್ ಮ್ಯಾನ್ ದ್ವೀಪದ ಒಬ್ಬ ದ್ವೀಪದ ಜನ ಅವನು. ಅಂದರೆ ಒಂದು ದ್ವೀಪ, ಐಲ್ ಆಫ್ ಮ್ಯಾನ್ ದ್ವೀಪದ ಮ್ಯಾಂಕ್ಸ್ನಲ್ಲಿ ಪಾದ್ರಿಯೊಬ್ಬನ ಮಗನಾಗಿ ಜನಿಸಿದಂಥವನು. ಅವನು ಭಾರತ ದೇಶದವನಲ್ಲ, ಅವನು ಐರಿಷ್ ಸಮುದ್ರದಲ್ಲಿರುವ ಐಲ್ ಆಫ್ ಮ್ಯಾನ್ ದ್ವೀಪದ ಮ್ಯಾಂಕ್ಸ್ ಮ್ಯಾಂಕ್ಸ್ನ ಪಾದ್ರಿಯೊಬ್ಬರ ಮಗ ಆದಂಥವನು ಮಾರ್ಕ್ ಕಬ್ಬನ್. ಇವಿಷ್ಟನ್ನು ನಾವು ಬರಿಬೇಕಾಗ್ತದೆ. ಹದಿನೈದು ಅಂಕಕ್ಕೆ ಕೇಳಿದಾಗ ನಾಲ್ಕರಿಂದ ಐದು ಪುಟಗಳಷ್ಟು ಬರಿತಾ ಹೋಗಬೇಕು. ಕೆಲವೊಂದು ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿ ನೀವು ಬರಿತಾ ಹೋಗಬೇಕು. ನೋಡಿ, ಇಲ್ಲೆಲ್ಲ ಕೆಲವೊಂದನ್ನು ಪಾಯಿಂಟ್ಸನ್ನು ಮಾಡಿ ನೀವು ಬರಿತಾ ಹೋದರೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.